ಶರಣು ಸಿದ್ಧಿವಿನಾಯಕ, ಶರಣು ಬುದ್ಧಿಪ್ರದಾಯಕ.
yakshamandaara ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ.
ಇಂದಿನ ನಮ್ಮ ಯಕ್ಷ ಸಾಧಕರು ಯಕ್ಷಲೋಕದ ಚಿರಕನ್ಯೆ, ಉಭಯ ತಿಟ್ಟುಗಳ ಸ್ತ್ರೀ ಪಾತ್ರಧಾರಿ ಕೆದಿಲ ಜಯರಾಮ್ ಭಟ್ಟರು. ಶ್ರೀಯುತರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ kedila ಎನ್ನುವ ಗ್ರಾಮದಲ್ಲಿ ದಿವಂಗತ ಶಂಕರ್ ನಾರಾಯಣ್ ಭಟ್ ಮತ್ತು ದಿವಂಗತ ಲಕ್ಷ್ಮೀಯಮ್ಮ ದಂಪತಿಗಳ ಸುಪುತ್ರರಾಗಿ ದಿನಾಂಕ 4 ಏಪ್ರಿಲ್ 1964ರಲ್ಲಿ ಜನಿಸಿದರು. ಇವರು ಪುತ್ತೂರಿನ ಸೆಂಟ್ ಫಿಲೋಮಿನಾ ಹೈಸ್ಕೂಲ್ನಲ್ಲಿ 10ನೇ ತರಗತಿಯವರೆಗಿನ ಶಿಕ್ಷಣವನ್ನು ಪಡೆದರು. ಬಾಲ್ಯದಲ್ಲಿಯೇ ಇವರಿಗೆ ನೃತ್ಯ, ನಾಟಕ ಮೊದಲಾದ ಕ್ಷೇತ್ರಗಳಲ್ಲಿ ಅಭಿರುಚಿ ಇದ್ದರೂ ಕೂಡ Yakshagana ದ ಕುರಿತಾದ ಮಾಹಿತಿ ಇರಲಿಲ್ಲ. ತಾನು ಶಾಲೆಗೆ ಹೋಗುವಾಗ ಸಹಪಾಠಿ ವಿದ್ಯಾರ್ಥಿಗಳು Yakshagana ದ ಅಭ್ಯಾಸ ಮಾಡುವುದನ್ನು ನೋಡಿ ಕುತೂಹಲದಿಂದ ಆಸಕ್ತಿಯನ್ನು ಬೆಳೆಸಿಕೊಂಡ ಇವರು ನಂತರ ಪಾಂಡುರಂಗ ಠಾಕ್ರೆಯವರ ಪ್ರೇರಣೆಯಿಂದ ಧರ್ಮಸ್ಥಳದ Yakshagana ಕೇಂದ್ರದಲ್ಲಿ ಗುರುಗಳಾದ ಕರ್ಗಲ್ಲು ವಿಶ್ವೇಶ್ವರಯ್ಯ ಭಟ್ ಮತ್ತು ಸೂರಿಕುಮೇರು ಗೋವಿಂದ ಭಟ್ಟರ ಶಿಷ್ಯರಾಗಿ Yakshagana ದ ಸರ್ವಾಂಗಗಳ ಮಾಹಿತಿಯನ್ನು ಪಡೆದುಕೊಂಡು ಮುಂದಿನ ತಿರುಗಾಟದ ಅವಧಿಯಲ್ಲಿ ಹಿರಿಯ ಕಲಾವಿದರ ರಂಗನಡೆ, ಹೆಜ್ಜೆಗಾರಿಕೆ, ನಾಟ್ಯ ಮತ್ತು ಮಾತುಗಾರಿಕೆಯನ್ನು ಕಲಿತು ಸ್ವ ಸಾಮರ್ಥ್ಯದಿಂದ ಆರ್ಜಿಸಿಕೊಳ್ಳುತ್ತಾ ಯಕ್ಷರಂಗದ ಭರವಸೆಯ ಕಲಾವಿದರಾಗಿ ಮೂಡಿಬಂದರು. ಪ್ರಪ್ರಥಮವಾಗಿ ಅರುವ ಮೇಳದಲ್ಲಿ ಗೆಜ್ಜೆ ಕಟ್ಟಿ ಯಕ್ಷ ಸೇವೆಯನ್ನು ಪ್ರಾರಂಭಿಸಿದ ಇವರು ನಂತರ ತೆಂಕುತಿಟ್ಟಿನ ಕರ್ನಾಟಕ, ಮಧೂರು, ಕದ್ರಿ, ಸುರತ್ಕಲ್, ಮಂಗಳಾದೇವಿ ಮೇಳಗಳಲ್ಲಿ ಮತ್ತು ಮಂದಾರ್ತಿ, ಪೆರ್ಡೂರ್, ಸಾಲಿಗ್ರಾಮ, ಗೋಳಿಕರಡಿ ಮುಂತಾದ ಬಡಗುತಿಟ್ಟಿನ ಮೇಳಗಳಲ್ಲಿಯೂ ಕೂಡ ಸೇವೆ ಸಲ್ಲಿಸಿದ್ದಾರೆ. ಸುದೀರ್ಘ 11 ವರ್ಷಗಳ ಕಾಲ ಪ್ರಧಾನ ಸ್ತ್ರೀ ಪಾತ್ರಧಾರಿಯಾಗಿ ಧರ್ಮಸ್ಥಳ ಮೇಳದಲ್ಲಿ ಸೇವೆ ಸಲ್ಲಿಸಿದ ಇವರು ಪ್ರಸ್ತುತ ವರ್ಷದಿಂದ ಶ್ರೀ ಕ್ಷೇತ್ರ hattiyangadi mela ದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಸ್ತ್ರೀ ಪಾತ್ರಕ್ಕೊಪ್ಪುವ ಸುಂದರವಾದ ಶರೀರ ಮತ್ತು ಶಾರೀರವನ್ನು ಹೊಂದಿರುವ ಇವರು ಶೃಂಗಾರ, ವೀರ ಮತ್ತು ಭಕ್ತಿ ಪ್ರಧಾನ ವೇಷಗಳಿಗೆ ಹೊಸ ಅರ್ಥವನ್ನು ಕಲ್ಪಿಸಿಕೊಡಬಲ್ಲ ಮೇರು ಕಲಾವಿದರಾಗಿದ್ದು, ಸಾಲಿಗ್ರಾಮ ಮೇಳದಲ್ಲಿ ಪ್ರದರ್ಶಿಸಲ್ಪಟ್ಟ ಗೀತಗಾಯತ್ರಿ ಪ್ರಸಂಗದಲ್ಲಿ ಗೀತಪಾಳಿ ಎಂಬ ಶೃಂಗಾರಭರಿತ ವೇಶ್ಯೆಯ ಪಾತ್ರದಲ್ಲಿ ವಿಡಂಬನಾತ್ಮಕವಾಗಿ ಭಾಗವತರನ್ನು ಮಾತಿಗೆಳೆಯುತ್ತಾ ರಂಗದಲ್ಲಿ ನೈಜ ಸನ್ನಿವೇಶವನ್ನು ಸೃಷ್ಟಿಸಿ ಪ್ರೇಕ್ಷಕರನ್ನು ಮಂತ್ರಮುಗ್ಧಗೊಳಿಸಬಲ್ಲ ಇವರ ಪಾತ್ರ ಚಿತ್ರಣ ಇವರ ಪ್ರಬುದ್ಧತೆಯ ವೇಷಗಾರಿಕೆಗೊಂದು ಉದಾಹರಣೆಯಷ್ಟೇ.
ಧರ್ಮಸ್ಥಳ ಕ್ಷೇತ್ರ ಮಹಾತ್ಮೆಯ ಅಂಬುದೇವಿಯ ಪಾತ್ರದಲ್ಲಿನ ಇವರ ಅಭಿನಯ ಜನಮಾನಸದಲ್ಲಿ ನೆಲೆ ನಿಲ್ಲುವಂಥದ್ದು. ಪಾತ್ರವೇ ತಾನಾಗಿ ರಂಗದಲ್ಲಿ ಮೈಮರೆಯುವ ಇವರು ತನಗೊದಗಿ ಬಂದ ಪಾತ್ರಗಳಿಗೆ ಔಚಿತ್ಯಪೂರ್ಣ ಅರ್ಥವನ್ನು ಕಲ್ಪಿಸಿಕೊಡಬಲ್ಲ ಸಾಧಕ ಕಲಾವಿದರು. ಪೌರಾಣಿಕ ಪ್ರಸಂಗದ ಗಿರಿಜೆ, ದೇವಿ, ದಮಯಂತಿ, ದ್ರೌಪದಿ, ಅಂಬೆ, ಕಯಾದು, ಮೇನಕೆ, ಮೋಹಿನಿ, ಸೀತೆ, ಅಜಮುಖಿ, ಪೂತನಿ ಮೊದಲಾದ ಪಾತ್ರಗಳು ಇವರಿಗೆ ಕೀರ್ತಿ ತಂದುಕೊಟ್ಟಿದೆ. ಸಾಲಿಗ್ರಾಮ, ಪೆರ್ಡೂರು ಮೊದಲಾದ ಡೇರೆ ಮೇಳಗಳಲ್ಲಿ ಪ್ರದರ್ಶನ ಕಾಣುತ್ತಿದ್ದ ಆಧುನಿಕ ಪ್ರಸಂಗಗಳ ಪಾತ್ರಗಳಲ್ಲಿಯೂ ಕೂಡ ಅವರ ಅಭಿನಯ ಅಮೋಘವಾಗಿತ್ತು. ಸ್ಪಷ್ಟವಾದ ಸುಸ್ವರ, ಮೋಹಕವಾದ ಚೆಲುವು, ಆಕರ್ಷಕವಾದ ನೃತ್ಯ ಶೈಲಿಯನ್ನು ಮೈಗೂಡಿಸಿಕೊಂಡಿರುವ ಇವರಿಗೆ ಯಕ್ಷರಂಗದ ಹಿರಿಯ ಸ್ತ್ರೀ ಪಾತ್ರಧಾರಿ MK ರಮೇಶಾಚಾರ್ಯರು ತಿರುಗಾಟದ ಅವಧಿಯಲ್ಲಿ ನೀಡಿದ ಸಹಕಾರವನ್ನು ಮುಕ್ತ ಮನಸ್ಸಿನಿಂದ ಹೊಗಳುತ್ತಿದ್ದಾರೆ. ಇವರು ಸುದೀರ್ಘ 35 ವರ್ಷಗಳ ತಿರುಗಾಟದಲ್ಲಿ ಅಪಾರವಾದ ಕಲಾಭಿಮಾನಿಗಳನ್ನು ಸಂಪಾದಿಸಿದ್ದು, ಅನೇಕ ಸಂಘ ಸಂಸ್ಥೆಗಳು ಮತ್ತು ಕಲಾಭಿಮಾನಿಗಳಿಂದ ಗೌರವ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ದಿವಂಗತ ಐತಪ್ಪ ರೈ ಹೊಸಮನೆಗುತ್ತು ಅಡ್ಡಬೈಲು ಇವರ ಸ್ಮರಣಾರ್ಥ ಸನ್ಮಾನ, ಶ್ರೀಕೃಷ್ಣ ಯಕ್ಷಸಭಾ ಕದ್ರಿ ಮಂಗಳೂರು ಇವರಿಂದ ಸನ್ಮಾನ, ಕೀರ್ತಿಶೇಷ ದಿವಂಗತ ಕಟೀಲು ಗೋಪಾಲಕೃಷ್ಣ ಅಷ್ಟಣ ಸಂಸ್ಮರಣಾ ಸಮಿತಿ ಮುಂಬೈ ಇವರಿಂದ ಸನ್ಮಾನ ಸೇರಿದಂತೆ ಅನೇಕ ಗೌರವಗಳಿಗೆ ಪಾತ್ರರಾಗಿದ್ದಾರೆ. ಶ್ರೀಮತಿ ವಾಣಿಯವರನ್ನು ಧರ್ಮಪತ್ನಿಯಾಗಿ ಸ್ವೀಕರಿಸಿ ಪ್ರಸ್ತುತ 8ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ಮಗ ಶಮಿತ್ನೊಂದಿಗೆ ಕೆದಿಲದಲ್ಲಿ ವಾಸವಾಗಿದ್ದಾರೆ. ಇವರ ಮುಂದಿನ ಯಕ್ಷ ಜೀವನ ಮತ್ತು ಸಾಂಸಾರಿಕ ಬದುಕು ಸುಗಮವಾಗಿ ಸಾಗಲಿ, ಅನೇಕ ಪ್ರಶಸ್ತಿ ಪುರಸ್ಕಾರಗಳು ಇವರ ಮುಡಿಗೇರಲಿ ಎಂದು ಹಾರೈಸುತ್ತಾ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯು ಇವರ ಸರ್ವ ಇಷ್ಟಾರ್ಥವನ್ನು ಈಡೇರಿಸಲಿ ಎನ್ನುವುದು ನಮ್ಮ ಯಕ್ಷಮಂದಾರದ ಶುಭ ಹಾರೈಕೆ.
ಬದುಕಿದ್ದಕ್ಕೆ ನೀವು ಕೊಡುತ್ತಿರುವಂತಹ ಪ್ರತಿಫಲ ಇದುವೇ? ನನ್ನ ಕೈ ಹಿಡಿದಂತಹ ದೇವರು ನೀವು, ನಳಮಹಾರಾಜರು. ಅರ್ಥವಿಸಿಕೊಳ್ಳದೇ ಇದ್ದವಳು ನಾನೇನೂ ಅಲ್ಲ. ಹೀಗಿದ್ದು ನಾನೇ ಅವನು ಅಂತ ಒಪ್ಪಿಕೊಳ್ಳುವುದಕ್ಕೆ ನೀವು ಸಿದ್ಧರಾಗಿಲ್ಲ. ಯಾಕೆ ಸ್ವಾಮಿ? ನಾನು ತಪ್ಪು ಮಾಡಿದ್ರೆ ಇಂತಹ ದೊಡ್ಡ ಶಿಕ್ಷೆಯನ್ನು ಕೊಡಬೇಕಾಗಿತ್ತೆ. ನಿಮ್ಮನ್ನು ಬಿಟ್ಟು ಬದುಕುವಂತಹ ಶಕ್ತಿ ಈ ದಮಯಂತಿಗೆ ಇದೆ ಅಂತ ನೀವು ಯಾಕೆ ತಿಳ್ಕೊಂಡ್ರಿ?
ಈ ಹೊತ್ತಿನಲ್ಲಿ ನಿಮ್ಮನ್ನು ಭರಿಸುವುದಕ್ಕಾಗಿಯೇ ನಾನು ಈ ನಾಟಕವನ್ನು ಮಾಡಬೇಕಾಯಿತು. ನಿಮ್ಮಿಂದಲೇ ಕಲಿತಂತಹ ಬುದ್ಧಿ ಇದು ಸ್ವಾಮಿ. ದೈಹಿಕವಾದಂತಹ ತೀಟೆಯನ್ನು ತೀರಿಸಿಕೊಳ್ಳುವುದಕ್ಕಾಗಿ ಇನ್ನೊಬ್ಬರ ಕೈ ಹಿಡಿದು ಅವನ ಮನೆಯನ್ನು ಸೇರಬೇಕು ಅಂತ ಆಶಿಸಿಕೊಂಡವಳು ಈ ದಮಯಂತಿ ಅಲ್ಲ ಸ್ವಾಮಿ. ನನ್ನ ಪತಿಯನ್ನು ಮತ್ತೆ ಮರಳಿ ಪಡೆಯಬೇಕು ಅನ್ನುವ ಉದ್ದೇಶದಿಂದ ಈ ಹೊತ್ತು ದಮಯಂತಿ ಪುನರ್ ಸ್ವಯಂವರ ಅಂತ ನಿರ್ಮಾಣ ಮಾಡಿದ್ದು. ಹೇಳಿ ಸ್ವಾಮಿ, ನೀವೇ ನಳಸ ಮಹಾರಾಜರಲ್ವೇ? ನೀವು ನನ್ನ ಕೈ ಹಿಡಿದಂತಹ ನನ್ನ ದೇವರಲ್ವೇ? ಮುಖ ನೋಡಿ ಹೇಳಿ, ನಳ ಮಹಾರಾಜರಲ್ವೇ?
ಹೇಳಲಿಲ್ಲ.
ಹಾಗಿದ್ರೆ ಬೀದಿಯಲ್ಲಿ ಆಟವಾಡುತ್ತಿದ್ದಂತಹ ಮಕ್ಕಳ ಮುಖವನ್ನು ಕಂಡಾಗ ನಿಮ್ಮ ಕಣ್ಣಲ್ಲಿ ಯಾಕೆ ಸ್ವಾಮಿ ನೀರು ಬಂತು? ಆ ಮಕ್ಕಳನ್ನು ನೀವು ಯಾಕೆ ಮುದ್ದಾಡಬೇಕಾಗಿತ್ತು? ಬೆಂಕಿ ಇಲ್ಲದೆ ಅಡುಗೆ ಮಾಡ್ತೀರಿ, ನೀರಿಲ್ಲದೆ ಅಡುಗೆ ಮಾಡ್ತೀರಿ, ಆ ಶಕ್ತಿ ಎಲ್ಲಿಂದ ಬಂತು ನಿಮಗೆ? ಹೀಗಿದ್ದು ಈ ಹೊತ್ತಿನಲ್ಲಿ ನೀವು ನಾನು ನಳ ಮಹಾರಾಜ ಅಂತ ಒಪ್ಪಿಕೊಳ್ಳುವುದಕ್ಕೆ ಸಿದ್ಧರಾಗಿಲ್ಲ. ಬೇಡ ಸ್ವಾಮಿ, ನನ್ನಿಂದಲಾಗಿ ನಿಮಗೆ ಕಷ್ಟ ಬರ್ತದೆ ಅಂತಾದ್ರೆ, ಅಲ್ಲ ನನ್ನ ಬಗ್ಗೆ ನಿಮಗೆ ತಿರಸ್ಕಾರ ಭಾವನೆ ಇದೆ ಅಂತಾದ್ರೆ ಬಿಟ್ಟು ಬಿಡಿ ಸ್ವಾಮಿ. ನಿಮ್ಮನ್ನು ಬಿಟ್ಟು ಬದುಕುವ ಶಕ್ತಿ ನನಗಂತೂ ಖಂಡಿತ ಇಲ್ಲ. ನೀವು ಒಪ್ಪಿಕೊಳ್ಳುವುದಿಲ್ಲ ಅಂತ ಆದ ಮೇಲೆ ನನಗೆ ಈ ಭೂಮಿಯ ಬದುಕಾದರೂ ಯಾಕೆ ಬೇಕು ಹೇಳಿ? ಗಂಡನ ಕೈಯಿಂದ ಸಾವು ಬರ್ತದೆ ಅಂತಾದ್ರೆ ಅದು ಹೆಣ್ಣಾದವಳಿಗೆ ಸ್ವರ್ಗ ಅಂತೆ. ಇದೇ ಕೈಯಲ್ಲಿ ನನ್ನ ಕೊರಳಿಗೆ ನೀವು ಮಾಂಗಲ್ಯವನ್ನು ಕಟ್ಟಿದವರು. ಈ ಹೊತ್ತು ಅದೇ ಕೈಯಲ್ಲಿ ನನಗೊಂದು ತೊಟ್ಟು ವಿಷವನ್ನು ಕೊಡಿ ಸ್ವಾಮಿ. ನಿಮ್ಮ ಪಾದಮೂಲದಲ್ಲಿ ಬಿದ್ದು ನಾನು ಸಾಯ್ತೇನೆ.
ದಮಯಂತಿ, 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 ಯಾಕೆ ಇಂಥ ತುತ್ತು ಮಾತುಗಳಿಂದ ನನ್ನ ಮನಸ್ಸನ್ನು ನೋಯಿಸ್ತಾ ಇರುವೆ ಹೇಳು?
ವಿಷವನ್ನು ಕೊಡಿ, ವಿಷವನ್ನು. ಮತ್ತಿನ್ನೇನು ಸ್ವಾಮಿ?
ದಮಯಂತಿ, ಇದು ನಿನ್ನ ಕೈ ಕೊಡು. ಇದು ನಿನ್ನ ಕೈಯಲ್ಲ, ಕಾಲು ಎಂಬುದಾಗಿ ಹಿಡಿದು ಕ್ಷಮೆ ಯಾಚಿಸ್ತಾ ಇದ್ದೇನೆ ದಮಯಂತಿ, ಕ್ಷಮೆಯ.
ಏನು ಸ್ವಾಮಿ ಇದು? ನನ್ನಲ್ಲಿ ನೀವು ಕ್ಷಮೆಯನ್ನು ಯಾಚಿಸುವ ತಪ್ಪಾದರೂ ಏನು ಮಾಡಿದ್ದೀರಿ
ಇಲ್ಲದಿದ್ರೆ ಹೇಗೆ ನಾನು ಮಾಡ್ತಾ ಇದ್ದೇನೆ? ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಎಂಬುದಾಗಿ ತ್ರಿಕರಣ ಪೂರ್ವಕವಾಗಿ ನಿನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟಿದವನು ನಾನು. ಮದುವೆಯಾದ ಬಳಿಕ ಹೆಂಡತಿ ಮಕ್ಕಳನ್ನು ಯಾವ ರೀತಿಯ ಕುಂದು ಕೊರತೆಗಳು ಬಾರದಂತೆ ಕಾಪಾಡಬೇಕಾದ್ದು ಗಂಡನ ಕರ್ತವ್ಯ. ಹಾಗಿದ್ದು ನಿನ್ನನ್ನು ಕಾಡಿನಲ್ಲಿ ಬಿಟ್ಟು ಎತ್ತಲೋ ಹೋದೆ. ಅದಕ್ಕಾಗಿ ಕ್ಷಮೆ ಕೇಳ್ತಾ ಇದ್ದೇನೆ ದಮಯಂತಿ, ಕ್ಷಮೆ ಕೇಳ್ತಾ.
ಸ್ವಾಮಿ?
ತಪ್ಪು ನಿಮ್ಮದು ಖಂಡಿತವಲ್ಲ. ಬದುಕಿನಲ್ಲಿ ಹಾಗಿರಬೇಕು ಹೀಗಿರಬೇಕು ಎಂದು ಪ್ರತಿಯೊಬ್ಬನೂ ಯೋಚನೆ ಮಾಡಿಕೊಳ್ಳುತ್ತಾನೆ. ಆದ್ರೆ ಹಾಗಿರಬೇಕು ಎಂದು ನಿರ್ಣಯಿಸುವುದು ವಿಧಿ ತಾನೇ.
ನಿಜ.
ನನ್ನ ಹಣೆಯಲ್ಲಿ ವಿಧಿ ಹೀಗೆ ಬರೆದಿದ್ದಾನೆ ಅಂತಾದ್ರೆ ಅದಕ್ಕೆ ನಿಮ್ಮನ್ನು ದೂಷಿಸಿ ಫಲ ಏನಿದೆ ಹೇಳಿ?
ನಾನು ಹೀಗಾಗಬೇಕು ಎಂಬುದಾಗಿ ವಿಧಿ ನನ್ನ ಹಣೆಯಲ್ಲಿಯೂ ಬರೆದಿರಬೇಕು.
ಅದಕ್ಕಾಗಿ ತಪ್ಪು ಯಾರದ್ದು ಅನ್ನೋದು ಮುಖ್ಯ ಅಲ್ಲ. ಈ ಹೊತ್ತಿನಲ್ಲಿ ನನ್ನನ್ನು ನೀವು ಮತ್ತೆ ಸ್ವೀಕರಿಸಿದಿರಿ ಅಂತಾದ್ರೆ ನನಗದಷ್ಟೇ ಸಾಕು ಸ್ವಾಮಿ.
ಆಗಲಿ ದಮಯಂತಿ.
ಸ್ವಾಮಿ, ಅದು ನನಗೆ ಆಶ್ಚರ್ಯವಾಗ್ತಾ ಇದೆ.
ಓ, ಏನೇ?
ನನ್ನ ಕೈ ಹಿಡಿದ ನನ್ನ ದೇವರು ಅದೆಂತಹ ರೂಪವನ್ನು ಹೊಂದಿಕೊಂಡವರಾಗಿದ್ದರು. ಆದರೆ ಈ ಹೊತ್ತಿನಲ್ಲಿ ನಾನು ನಿಮ್ಮನ್ನು ಈ ರೂಪದಲ್ಲಿ ಕಾಣ್ತಾ ಇದ್ದೇನೆ. ಏನಾಯ್ತು ಸ್ವಾಮಿ ನಿಮಗೆ?
ಹೀಗಾಗುವುದಕ್ಕೆ ಕಾರಣ ಎಲ್ಲವೂ ಶನಿ ಕಾಟ. ರೂಪ ಬದಲಾಗುವುದಕ್ಕೆ ಕಾರಣ ವಿಷ ಜಂತು ಆ ಕಾರ್ಕೋಟಕದ ಕಡಿತಕ್ಕೆ ಸಿಲುಕಿ ಈ ರೂಪವಾಗಿ ಪರಿವರ್ತನೆಗೊಂಡಿದ್ದೇನೆ ನಾನು.
ಸ್ವಾಮಿ, ಹಾಗಿದ್ರೆ ಈ ರೂಪ ನಿಮಗೆ ಶಾಶ್ವತವೇ?
ಓ, ಇಲ್ಲ ದಮಯಂತಿ, ಇಲ್ಲ. ಇನ್ನು ಯಾಕೆ ಇಷ್ಟರವರೆಗೆ ನೀನು ಅದೆಷ್ಟೋ ಕಷ್ಟವನ್ನು ಅನುಭವಿಸಿದವಳು. ಇನ್ನು ನಿನ್ನ ಮನಸ್ಸನ್ನು ನೋಯಿಸುವುದಕ್ಕೆ ನನ್ನಿಂದ ಸಾಧ್ಯ ಇಲ್ಲ. ಅದಕ್ಕಾಗಿ ಇಗೋ ಶನಿ ವಿಮೋಚನಾ ಮಂತ್ರವನ್ನು ಪಠಿಸಿ ನನ್ನ ನಿಜ ರೂಪದಲ್ಲಿ ಕಾಣಿಸಿಕೊಳ್ತೇನೆ. ಓಂ ಶನಿಶ್ಚರಾಯ ನಮಃ.
ದಮಯಂತಿ, ಎಲ್ಲವೂ ತಿಳಿಯಿತಲ್ಲ.
ಸ್ವಾಮಿ, ಹೌದು
ಶನಿಯ ಪ್ರಭಾವಕ್ಕೆ ಒಳಗಾದಂತಹ ನಾವು ಹೇಗೋ ಇದ್ದವರು ಏನೆಲ್ಲ ಸಂಕಷ್ಟವನ್ನು ಅನುಭವಿಸುವಂತಾಯಿತು. ಶನಿ ಬಿಡುಗಡೆಗೊಂಡಾಗ ನಮಗೆ ಅನುಗ್ರಹವನ್ನು ಮಾಡಿದ್ದಾನೆ.
ಹೌದು.
ಈ ನೃಪಾಲರೆಲ್ಲ ಇಲ್ಲಿ ಬಂದು ನೆರೆದಿದ್ದಾರಲ್ಲ, ಇವರು ಸ್ವಯಂವರದಲ್ಲಿ ಭಾಗಿಯಾಗುವುದಕ್ಕೆ ವಿನಃ ವರನಾಗಿ ಕಾಣಿಸಿಕೊಳ್ಳುವುದಕ್ಕಾಗಿ ಬಂದವರಲ್ಲ.
ಹ್ಮ್ ಆಹಾ.
ಇವರೆಲ್ಲರೂ ನಳ ದಮಯಂತಿ ಒಂದಾಗುವಂತಹ ಶುಭ ಸಂದರ್ಭವನ್ನು ಕಾಯುವುದಕ್ಕಾಗಿ ಬಂದವರು, ಕಾಣುವುದಕ್ಕಾಗಿ ಬಂದವರು.
ಹ್ಮ್
ಅವರೆಲ್ಲರೂ ಸಂತೃಪ್ತ ಮಾನಸರಾದರು.
ಹ
ತಮ್ಮ ರಾಜ್ಯವನ್ನು ಮರಳಿ ಒಪ್ಪಿಸುತ್ತಿದ್ದಾನೆ.
ಹ
ಅವನಿಗೂ ಸಂತೋಷದಾಯಕವಾಗಿ ಅನುಗ್ರಹವನ್ನು ಮಾಡಿ ಇನ್ನು ಪ್ರಜಾರಂಜಕನಾಗಿ ಸದ್ಧರ್ಮ ರೀತಿಯ ಆಳ್ವಿಕೆಯನ್ನು ಮಾಡಬೇಕಾದ ಹೊಣೆಗಾರಿಕೆ ನನಗಿದೆ.
ಸರಿ. ಹ್ಮ್ ಹ್ಮ್
ಪೃಥ್ವಿ ಮೂಲಕ ನಳನೃಪಾಲನು ಈ ಖ್ಯಾತಿಗೆ ನ್ಯೂನತೆ ಬಾರದಂತೆ ಆಳ್ವಿಕೆಯನ್ನು ಮಾಡುವಂತಹ ನಾನು ಸಕಲ ಪ್ರಜೆಗಳನ್ನು ಪುತ್ರವಾತ್ಸಲ್ಯದಿಂದ ಕಂಡು ಬೇಕಾದುದನ್ನು ನೀಡುವಂತಹ ನಿನ್ನ ಮಾತೃತ್ವವು ಪರಿಪೂರ್ಣತೆಯನ್ನು ಹೊಂದಲಿ ಎಂಬ ಸದಾಶಯದೊಂದಿಗೆ ಕಥಾಭಾಗಕ್ಕೆ ಮಂಗಲಗೀತವನ್ನು ಹಾಡುವರೆ ಸಭಾಸದರಿಂದ ಅಪ್ಪಣೆಯನ್ನು ಬೇಡೋಣ. ಭದ್ರಂ ಶುಭಂ ಮಂಗಲ.
ದೊರೆಯಳು ಹೆಸರಾಂತ ಮಂದಾರ್ತಿ ಕ್ಷೇತ್ರದಿ, ದೊರೆಯೋಳು ಹೆಸರಾಂತ ಮಂದಾರ್ತಿ ಕ್ಷೇತ್ರದಿ ಸ್ಥಿರವಾಗಿ.
ನೆಲೆಸಿಯ ದುರ್ಗಾ ಪರಮೇಶ್ವರಿಗೆ ಮಂಗಲು ಜಯ ಜಯತೋ ಜಯತೋ ಜಯ ಮಂಗಲು ಜಯ ಜಯತೋ.